ನಮಸ್ಕಾರ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು, ನೀವು ನಮ್ಮ ಈ ಉತ್ತರ ಕರ್ನಾಟಕದ ವಿಶೇಷ ಮಂಟೂರಿನಲ್ಲಿ ಆ ಒಂದು ಭೂತ ಬಂಗ್ಲೆ ಇವುಗಳೆಲ್ಲವನ್ನು ನೋಡಿರ್ತಾರಲ್ಲ ಸ್ನೇಹಿತರೆ, ಅದೇ ತೆರನಾಗಿರುವಂಥ ವಿಶೇಷ ರೂಪದಲ್ಲಿ ಈಗ ನಿರ್ಮಾಣದಲ್ಲಿ ಇರುವಂಥ ಆ ಒಂದು ವಿಶೇಷ ಆರೂಢಧಾಮ. ಆರೂಢಧಾಮ ಇದು ಎಲ್ಲೈತಪ್ಪ ಅಂತಂದ್ರೆ, ಇದು ನೀವು ಕೂಡಲ ಸಂಗಮಕ್ಕೆ ಬಂದ್ರಪ್ಪ ಅಂತಂದ್ರೆ ಕೂಡಲ ಸಂಗಮದ ಆ ಒಂದು ಹೈವೇ ಬರುತ್ತಲ್ಲ, NH 15, NH 50, ಈ NHದಲ್ಲಿ ಆ ಕಡೆಯಿಂದ ನೀವು ನಿಡಗುಂದಿ ಮಾರ್ಗವಾಗಿ ಹೋಗ್ತಿದ್ರಪ್ಪ ಅಂತಂದ್ರೆ ನಿಮಗಿದು ಆ ಒಂದು ಆರೂಢಧಾಮ ಆ NH 50ರಲ್ಲಿ ನಿಮಗೆ ಸಿಗ್ತೈತಿ. ಹಾಗಾಗಿ ಈ ಆರೂಢಧಾಮ ಭಾಳ ವಿಶೇಷ ರೀತಿಯಿಂದ ನಿರ್ಮಾಣ ಹಂತದಲ್ಲಿ ನಡೀತಾ ಐತೆ. ಆದ್ರೂ ಈಗ ಹೋದ್ರಪ್ಪ ಅಂತ ಬಹಳ ವಿಶೇಷವಾಗಿರ್ತೈತಿ. ಇಲ್ಲೇ ಹೊಸದಾಗಿ ಮದುವೆ ಆಗೋರು ಫೋಟೋ ಶೂಟ್ ಮಾಡಿಸ್ಕೋಬೋದು. ಹಾಗಾಗಿ ನಿಮ್ಮ ಮಕ್ಕಳನ್ನ ಭಾಳ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಆ ಮಕ್ಕಳಿಗೆ ಡ್ಯಾಶ್ ಕಾರು, ಹಲವಾರು ರೀತಿಯ ಗೆಮ್ಸ್ ಇರ್ತಾವೆ. ಆ ಗೇಮ್ಸನ್ನು ಆಡಿಸಿ ಮಕ್ಕಳಿಗೆ ಬಹಳ ವಿಶೇಷ ರೀತಿಯಿಂದ ಒಂದು ಮನೋರಂಜನೆಯನ್ನು ಮಾಡಿಸ್ಕೊಂಡು ನಿಮ್ಮ ಮಕ್ಕಳನ್ನು ಖುಷಿ ಖುಷಿಯಾಗಿಡುವಂಥ ವಿಶೇಷ ರೀತಿಯಿಂದ ಇರುವಂಥ ಜಾಗ ಐತಿದು ನೋಡ್ರಿ. ಇವೆಲ್ಲ ನೀವು ಫೋಟೋ ಶೂಟಿಂಗ್ ಮಾಡ್ಕೊಳ್ಬೇಕಾದ್ರೆ ಇವಕ್ಕರ ಮುಂದೆ ನಿಂತು ಫೋಟೋ ಶೂಟ್ ಮಾಡ್ಕೋಬೋದು. ಹಾಗಾಗಿ ಈ ಫೋಟೋ ಶೂಟಿಂದ ಬಹಳ ವಿಶೇಷ ರೀತಿಯಿಂದ ಐತಿ. ಇದು ಬಹಳ ಎಲ್ಲರಿಗೂ ಒಂದು ಗಮನ ಸೆಳೆಯುವಂಥ ವಿಶೇಷ ರೀತಿಯ ಆರೂಢಧಾಮ ಈ ಆರೂಢಧಾಮ ಐತಿ. ಈ ಆರೂಢಧಾಮವನ್ನು ನಾವು ನೋಡಿಕೊಂಡು ಆ ಸಿದ್ಧಾರೂಢರ ಒಂದು ಮಹಿಮೆಯನ್ನು ಆ ಸೂಕ್ಷ್ಮವಾಗಿ ಈ ಒಂದು ಇದರಲ್ಲಿ ಮೂವಿಯನ್ನು ತೋರಿಸ್ತಾರೆ. ಮತ್ತು ಅಲ್ಲಿ ಭೂತ ಬಂಗ್ಲೆ ಇರ್ತದೆ. ಅವ್ರ ಬಗ್ಗೆ ನಾ ಇನ್ನೂ ಒಂದಿಷ್ಟು ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಈಗ ಹೋದ ಕೂಡಲೇ ನಮಗೆ ಎಲ್ಲರಿಗೂ ಸ್ವಾಗತವನ್ನು ಮಾಡ್ಕೊಳ್ಳಿಕ್ಕೆ ಈ ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಜವಾರಿ ಸೀರೆ ಉಟ್ಕೊಂಡು ಯಾವ ರೀತಿ ನಮ್ಮನ್ನೆಲ್ಲರನ್ನು ಸ್ವಾಗತ ಮಾಡುವಂಥ ವಿಶೇಷ ರೀತಿಯಿಂದ ಒಂದು ಬೊಂಬೆ ರೆಡಿ ಐತೆ ನೋಡ್ರಿ ಇಲ್ಲಿ. ಈ ಬೊಂಬೆಯನ್ನು ನಾವು ನೀವೆಲ್ಲರೂ ಹೋದ ಕೂಡ ನಮ್ಗೆ ಆಹ್ವಾನ ಮಾಡಿ ವಿಶೇಷ ರೀತಿಯಿಂದ ಬರಮಾಡಿಕೊಳ್ತತ ಆ ಒಂದು ಸಿದ್ಧಾರೂಢರ ಆ ಧಾಮದೊಳಗೆ ನೋಡ್ರಿ. ಸಿದ್ಧಾರೂಢರ ಇದು ಮೂರ್ತಿ ಸ್ಟ್ಯಾಚು ಐತೆ ನೋಡ್ರಿ. ಇದು ಮನುಷ್ಯನ ತನ್ನನ್ನು ತಾನು ಕೆತ್ಕೊಂಡು ಯಾವ ಥರ ಶಿಲ್ಪಿ ಮಾಡ್ಕೋಬೇಕು ಅನ್ನೋದನ್ನು ವಿಶೇಷ ರೀತಿಯಿಂದ ಹೇಳ್ಯಾರ. ಮತ್ತು ಇನ್ನೂ ನಿರ್ಮಾಣ ಹಂತದಲ್ಲಿರುವಂಥ ವಿಶೇಷ ಗೊಂಬೆಗಳು ಇದು. ಆ ಒಂದು ಪರಿಸರ ನಮ್ಮನ್ನು ಯಾವ ರೀತಿ ಎತ್ಕೊತದ ಅನ್ನೋದನ್ನು ಈ ಒಂದು ಪರಿಸರ ಗೊಂಬೆಯನ್ನು ಮಾಡ್ಯಾರ. ನಾನು ನಿಮಗೆ ಹೇಳಿದಂಗೆ ಮನುಷ್ಯ ತನ್ನನ್ನು ತಾನು ಕೆತ್ತುಕೊಳ್ಳುವಂಥ ಯಾವ ರೀತಿ ಕೆತ್ತತಾನೋ ಆ ರೀತಿ ಮೂರ್ತಿ ಆಗ್ತದೆ ಅನ್ನೋದಕ್ಕೊಂದು ಸಾಕ್ಷಿ. ಹೀಗಾಗಿ ವಿಶೇಷವಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಜಸ್ಟ್ ಅಲ್ಲಿನ ಇರುವಂಥ ಒಂದಿಷ್ಟು ಫೋಟೋಗಳನ್ನು ಮಾತ್ರ ನಿಮಗೆ ಹಾಕಿದ್ದೀನಿ. ಇವು ಈಗ ನಾನು ನೆಕ್ಸ್ಟ್ ಮುಂದೆ ಅದರಲ್ಲಿ ಲೈವ್ ವಿಡಿಯೋಗಳನ್ನು ನಿಮಗೆ ನಾನು ಹಾಕ್ತಾ ಇರ್ತೀನಿ. ಹಾಗಾಗಿ ಈ ಒಂದು ನನ್ನ ಚಾನಲ್ನಲ್ಲಿ ಬರುವಂಥ ಈ ವಿಡಿಯೋಗಳು ಇಷ್ಟವಾದ್ರಪ್ಪ ಅಂತಂದ್ರೆ ಅಗತ್ಯವಾಗಿ ನೀವು ಮೊದಲು ಏನು ಮಾಡ್ಕೋಬೇಕಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಶೇಷವಾಗಿ ಈ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡ್ತಾ ಇರಿ. ಈ ಮತ್ತು ನಿಮಗೆ ಯಾವ ಥರ ವಿಡಿಯೋ ಬೇಕಂತ ಹೇಳಿ ನನ್ನ ಕಮೆಂಟ್ನಲ್ಲಿ ತಿಳಿಸಿದ್ರಪ್ಪ ಅಂತಂದ್ರೆ ನನಗೆ ಸಾಧ್ಯ ಆದಷ್ಟು ಅದೇ ಥರನಾದ ವಿಡಿಯೋಗಳನ್ನು ನಾನು ನಿಮ್ಗೆ ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.